Sowmya Satish YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ದಿನದ ನನ್ನ ಎರಡು ಸಾಲುಗಳೊಂದಿಗೆ ಈ ದಿನದ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ದಿನದ ನನ್ನ ಸಾಲುಗಳಲ್ಲಿ ವಿಶೇಷತೆ ಏನು ಅಂದರೆ, ನಾನು ನನ್ನ ಡೈಲಿ ಬ್ಲಾಗ್ಸ್ನ ನಾನು ಡೈಲಿ ಅಪ್ಲೋಡ್ ಮಾಡ್ತಾ ಇದ್ದೆ ನನ್ನ ಯೂಟ್ಯೂಬ್ ಚಾನಲ್ಲಿ. ಸೊ ಈಗ ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ ಕ್ಲಾಸಸ್ನ ಅಪ್ಲೋಡ್ ಮಾಡ್ತೀನಿ ಅಂತ. ಸೊ ಆಲ್ರೆಡಿ ಈಗ B.Com 4th sem ನಡೀತಾ ಇದೆ. ಸೊ ನಾನು ಕಾಲೇಜಲ್ಲಿ ಅದೇ ಕ್ಲಾಸಸ್ನ ಮಾಡ್ತಿದ್ದೀನಿ. ಅದರಿಂದ ನನ್ನ ತುಂಬ ವಿದ್ಯಾರ್ಥಿಗಳು, ಮ್ಯಾಮ್ B.Com 4th sem ನಮ್ಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ ಕನ್ನಡ, ಸೊ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡ್ಬೋದಲ್ಲ ಅಂತ ಕೇಳಿದ್ರು. ಸೊ ಆಲ್ರೆಡಿ ನನಗೂ ಆ ಐಡಿಯಾ ಇತ್ತು. ಸೊ ಪ್ರಾಪರಾಗಿ ನನಗೆ ಸೆಟ್ಟಿಂಗ್ ಮಾಡ್ಕೊಳಕ್ಕಾಗದೆ ನಾನು ಮಾಡಿರಲಿಲ್ಲ. ಸೊ ಅದೇ ಕಾರಣದಿಂದ ಈಗ ನಾನು ಜಸ್ಟ್ ಅದನ್ನು ಫೋಟೋಸ್ನ ಹಿಡ್ಕೊಂಡು ಅದಕ್ಕೆ ನಾನು ಲೆಸನ್ನ ಆಡಿಯೋನ ಫಿಕ್ಸ್ ಮಾಡೋದ್ರ ಮೂಲಕ ನಾನು B.Com 4th sem ಲೆಸನ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಅದರಲ್ಲೂ ಎರಡನೇ ಭಾಗದಲ್ಲಿ ಎರಡನೇ ಗದ್ಯನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೊ ಬಿಡುಗಡೆ ಪಾಠವನ್ನು ಈ ದಿನ ನಾನು ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಗೆ ಒಂದೆರಡು ಸಾಲುಗಳನ್ನು ನಾನು ನನ್ನ ಮನದಾಳದ ಮಾತುಗಳಾಗಿ ಇಲ್ಲಿ ಹಾಕಿದ್ದೀನಿ. ಹೆಣ್ಣಿಲ್ಲದೆ ಸೃಷ್ಟಿಯೇ ಇಲ್ಲ, ಗಂಡಿಲ್ಲದೆ ಸೃಷ್ಟಿಯ ಮೂಲವೇ ಇಲ್ಲ. ಹೆಣ್ಣು ಗಂಡು ಎಂದು ಭೇದ ಭಾವವೇಕೆ? ಲಿಂಗ ಸಮಾನತೆಯಲ್ಲಿ ಬದುಕೋಣ, ಒಬ್ಬರಿಗೆ ಒಬ್ಬರಾಗಿ ಬದುಕೋಣ. ಪ್ರಕೃತಿಯ ಸೃಷ್ಟಿಯಲ್ಲಿ ಅತಿ ಅದ್ಭುತವಾದದ್ದೇ ಹೆಣ್ಣು ಗಂಡು ಜನನ. ಈ ಇಬ್ಬರ ಮಿಲನವೇ ಈ ಪ್ರಕೃತಿಯ ವಿಸ್ಮಯ. ಏಕೆ ಬೇಕು ನಾನಾ ನೀನಾ ಎಂದು ಯುದ್ಧ ಸಾರುವುದು? ಯಾರೊಬ್ಬರಿಲ್ಲದಿದ್ದರೂ ಸೃಷ್ಟಿಯೇ ಇಲ್ಲ ಎನ್ನುತ್ತಾ ಈ ದಿನದ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲೇಖಕಿಯ ಪರಿಚಯ. ಡಾಕ್ಟರ್ ವೀಣಾ ಶಾಂತೇಶ್ವರ ಧಾರವಾಡದವರಾದ ಇವರು ಇಂಗ್ಲಿಷ್ ಸಾಹಿತ್ಯದ ಪ್ರತಿಭಾವಂತ ವಿದ್ಯಾರ್ಥಿ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಹೊಸ ಪ್ರಜ್ಞೆಯ ಕತೆಗಾರ್ತಿಯಾಗಿ ಗಮನ ಸೆಳೆದವರು. ಡಾಕ್ಟರ್ ವೀಣಾ ಶಾಂತೇಶ್ವರರವರು ಮೂಲತಃ ಧಾರವಾಡದವರು. ಇವರು ಇಂಗ್ಲಿಷ್ ಸಾಹಿತ್ಯದ ಪ್ರತಿಭಾವಂತ ವಿದ್ಯಾರ್ಥಿಯೂ ಸಹ ಆಗಿದ್ದರು. ಆದರೂ ಸಹ ನೋಡಿ, ನಮ್ಮ ವಿಜ್ಞಾನ ಕ್ಷೇತ್ರದಲ್ಲೇ ಆಗಿರ್ಬೋದು, ಅನೇಕ ಬೇರೆ ಬೇರೆ ವೃತ್ತಿಗಳಲ್ಲಿ ಇರುವವರು ಸಹ ನಮ್ಮ ಕನ್ನಡದಲ್ಲಿ ತನ್ನದೇ ಆದಂತಹ ಒಂದು ಪ್ರತಿಭೆಯನ್ನು ಸಾರಿ ತೋರಿದ್ದಾರೆ. ಅಂತಹವರಲ್ಲಿ ನಮ್ಮ ಡಾಕ್ಟರ್ ವೀಣಾ ಶಾಂತೇಶ್ವರ್ ಒಬ್ಬರು ಅಂತ ಹೇಳೋದ್ರಲ್ಲೂ ಸಹ ಖಂಡಿತ ತಪ್ಪಿಲ್ಲ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಹೊಸ ಪ್ರಜ್ಞೆಯ ಕತೆಗಾರ್ತಿಯಾಗಿಯೂ ಸಹ ಅವರು ಎಲ್ಲ ಕಡೆಯಿಂದನೂ ಸಹ ಗಮನ ಸೆಳೆದಿದ್ದಾರೆ. ಅಷ್ಟೇ ಅಲ್ಲ, ಅವರು ಮರಾಠಿ, ಕನ್ನಡ, ಇಂಗ್ಲಿಷ್, ಹಿಂದಿ ಭಾಷೆಗಳನ್ನು ಬಲ್ಲ ಧಾರವಾಡದ ಕರ್ನಾಟಕ ಕಾಲೇಜಿನಲ್ಲಿ ಇಂಗ್ಲಿಷ್ ಅಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ, ಶಿಕ್ಷಣ ತಜ್ಞರಾಗಿ ಸೇವೆ ಸಲ್ಲಿಸಿದ್ದಾರೆ. ನಾವು ಈಗಲೂ ಸಹ ನಾವು ನೋಡಬಹುದು, ಎಷ್ಟೋ ಜನ ಶಿಕ್ಷಕ ವೃತ್ತಿಯಲ್ಲಿ ಇದ್ದಾರೆ ಅಂತ ಅಂದ್ರೇ ಒಂದು ಕತೆಗಳಲ್ಲಾಗಿರ್ಬೋದು, ಕವಿತೆಯಲ್ಲೇ ಆಗಿರ್ಬೋದು, ಕಾದಂಬರಿಯಲ್ಲಾಗಿರ್ಬೋದು, ಅವರ ನೈಪುಣ್ಯತೆ ನಾವು ಹೆಚ್ಚಾಗಿ ಕಾಣ್ತೀರಿ. ಇವರೂ ಸಹ ಅಧ್ಯಾಪಕರಾಗಿ, ಪ್ರಾಚಾರ್ಯರಾಗಿ, ಶಿಕ್ಷಣ ತಜ್ಞರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಹಿಂದಿ ಲೇಖಕ ಆಜ್ಞೆಯರ ಕಾದಂಬರಿ ನದಿ ದ್ವೀಪಗಳು ಕನ್ನಡಕ್ಕೆ ಅನುವಾದಗೊಂಡ ಕೃತಿ. ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನೂ ಸಹ ಇವರಿಗೆ ಸಂದಿದೆ. ನಮ್ಮ ಅನೇಕ ಲೇಖಕರು, ಕವಯಿತ್ರಿಯರು ಅವರವರ ಪ್ರತಿಭೆಯಂತೆ ಅವರು ಬರೆದಂತಹ ಕಾದಂಬರಿಗಳಿಗೆ, ಕತೆಗಳಿಗೆ ಅವರಿಗೆ ಅನೇಕ ರೀತಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸುವುದು ನಮ್ಮ ಒಂದು ಕನ್ನಡಿಗರ ಅಭಿಮಾನವಾಗಿದೆ. ಸೊ ಅದೇ ರೀತಿ ಇವರಿಗೂ ಸಹ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ, ಅನುಪಮ ಪ್ರಶಸ್ತಿ, ಶಿಕ್ಷಣ ಮತ್ತು ಸಾಹಿತ್ಯಕ್ಕೆ ನೀಡಿದ ಕೊಡುಗೆಗಾಗಿ ಶಾಶ್ವತಿ ಪ್ರತಿಷ್ಠಾನದ ಸದೋದಿತ ಪ್ರಶಸ್ತಿ, ಜ್ಞಾನ ಚಿಂತಾಮಣಿ ಅತ್ತಿಮಬ್ಬೆ ಪ್ರಶಸ್ತಿ, ಕಾತ್ಯಾಯನಿ ಸಮ್ಮಾನ್ ಮುಂತಾದ ಪ್ರಶಸ್ತಿಗಳು ಸಹ ಇವರಿಗೆ ಲಭಿಸಿವೆ. ಇವರು ಹಿಂದಿಯ ನಿರಾಲ ಅವರ ಕಾದಂಬರಿಯ ಕನ್ನಡ ರೂಪ ಕುರಿಗಾಹಿ, ಬಿಲ್ಲೇಸುರ ಇವರ ಕತೆಗಳಾಗಿವೆ. ಗುಜರಾತಿ, ಹಿಂದಿ, ಉರ್ದು, ಇಂಗ್ಲಿಷ್, ಫ್ರೆಂಚ್, ಕೊಂಕಣಿ, ಮರಾಠಿ ಭಾಷೆಗಳಿಗೂ ಸಹ ಇವರು ಇವೆಲ್ಲವನ್ನ ಅನುವಾದ ಮಾಡಿದ್ದಾರೆ. ಮುಳ್ಳುಗಳು, ಕೊನೆಯ ದಾರಿ, ಕವಲು, ಹಸಿವು, ಬಿಡುಗಡೆ ಇನ್ನಷ್ಟು ಕತೆಗಳು ಇವರ ಕಥಾ ಸಂಕಲನಗಳಾಗಿವೆ. ಇನ್ನು ಗಂಡಸರು, ಶೋಷಣೆ, ಬಂಡಾಯ ಇತ್ಯಾದಿ ಕಿರುಕಾದಂಬರಿಗಳು, ನಡೆದದ್ದೇ ದಾರಿ, ಸಮಗ್ರ ಕವನ ಸಾಹಿತ್ಯ, ನಿರ್ದಿಗಂತ ಇವರನ್ನು ಕುರಿತು ಅಭಿನಂದನಾ ಗ್ರಂಥ, ಈ ರೀತಿ ಅನೇಕ ಕಾದಂಬರಿಗಳನ್ನ, ಕತೆಗಳನ್ನ, ಕೃತಿಗಳನ್ನ ಇವರು ರಚಿಸಿ ನಮ್ಮ ಕನ್ನಡದಲ್ಲಿ ಅವರು ತಮ್ಮದೇ ಆದ ಒಂದು ಕನ್ನಡದ ಛಾಪನ್ನ ಚಾಚಿದ್ದಾರೆ ಅಂತ ಹೇಳೋದ್ರಲ್ಲಿ ತಪ್ಪಾಗಲ್ಲ. ಸೊ ಅದಕ್ಕೆ ಇವರಿಗೆ ನಮ್ಮ ಒಂದು ಕನ್ನಡದಲ್ಲಿ ಅನೇಕ ರೀತಿಯ ಪ್ರಶಸ್ತಿಗಳನ್ನು ನೀಡುವ ಮೂಲಕ ಇವರಿಗೆ ಗೌರವಿಸಿದ್ದಾರೆ. ಸೊ ಅದೇ ರೀತಿ ಡಾಕ್ಟರ್ ವೀಣಾ ಶಾಂತೇಶ್ವರ ನಮ್ಮ ಮುಂದೆ ಈ ಒಂದು ಅಧ್ಯಾಯದಲ್ಲಿ ಅದೇ ರೀತಿ ಒಂದು ಗಂಡಸರು ಒಂದು ಹೆಂಗಸರ ಶೋಷಣೆಯ ಬಗ್ಗೆ ಒಂದು ಅರ್ಥಪೂರ್ಣವಾದ ಒಂದು ಕಥೆಯ ರೂಪದಲ್ಲಿ ನಮಗೆ ಇಲ್ಲಿ ನೀಡಿದ್ದಾರೆ. ಆ ಕಥೆ ಏನು ಅಂತ ನಾವು ಮುಂದಿನ ಲೆಸನ್ ಮಾಡೋದ್ರ ಮೂಲಕ ತಿಳ್ಕೊಳ್ಳೋಣ. ಇದೇ ರೀತಿಯ ಒಂದು ಆಶಯವನ್ನು ಉಳ್ಳಂತಹ ಬಿಡುಗಡೆ ಅನ್ನೋ ಒಂದು ಪಾಠದ ಆಶಯವನ್ನು ನಾವು ಈ ದಿನ ತಿಳ್ಕೊಳ್ಳೋಣ. ಸ್ತ್ರೀಯ ಪುರುಷನ ಸಹಚಾರಿಣಿ, ಅವನಷ್ಟೇ ಮಾನಸಿಕ ಸಾಮರ್ಥ್ಯ ಹೊಂದಿದ್ದಾಳೆ. ಪುರುಷನು ಕೈಗೊಳ್ಳುವ ಅತ್ಯಂತ ಸೂಕ್ಷ್ಮವೆನಿಸುವ ಕರ್ಮಗಳಲ್ಲಿಯೂ ಭಾಗವಹಿಸುವ ಬಾಧ್ಯತೆಯನ್ನು ಹೊಂದಿದ್ದಾಳೆ. ಹೌದು, ಈಗಿನ ಕಾಲದಲ್ಲಿ ಸ್ತ್ರೀ ಪುರುಷ ಅಸಮಾನತೆ ಅನ್ನೋದು ಏನೂ ಇಲ್ಲ. ನಾವು ಯಾವುದೇ ಒಂದು ವೃತ್ತಿಯಲ್ಲಿ ನೋಡಬಹುದು. ಒಂದು ಶಿಕ್ಷಕ ವೃತ್ತಿಯಿಂದ ಹಿಡಿದು ಈಗ ಒಂದು ವಿಮಾನವನ್ನು ಚಲಿಸುವಂತಹ ವೃತ್ತಿಯವರೆಗೂ ಸಹ ಸಕಲ ವೃತ್ತಿಯಲ್ಲೂ ಸಹ ಸ್ತ್ರೀಯೂ ಸಹ ಎಲ್ಲದರಲ್ಲೂ ಪಾಲ್ಗೊಂಡಿದ್ದಾಳೆ, ತನ್ನನ್ನು ತಾನು ತೊಡಗಿಸ್ಕೊಂಡಿದ್ದಾಳೆ. ಆಗಿನ ಕಾಲದಲ್ಲಿ ಒಂದು ಗಗನಯಾತ್ರೆಯಲ್ಲೂ ಸಹ ಪಾಲ್ಗೊಂಡು ಸ್ತ್ರೀ ಎಲ್ಲದರಲ್ಲೂ ತಾನೂ ಸಹ ಮುಂದಾಗ್ಬೋದು ಅಂತ ರೂಪಿಸಿರುವ ದೇಶ ನಮ್ಮದಾಗಿದೆ. ಯಾವುದ್ರಲ್ಲೂ ಸಹ ಸ್ತ್ರೀ ಇವತ್ತು ಕಡಿಮೆ ಇಲ್ಲ. ಒಂದು ಅಡುಗೆ ಮಾಡೋದ್ರಲ್ಲಾಗಿರ್ಬೋದು, ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳೋದ್ರಲ್ಲಾಗಿರ್ಬೋದು, ಹೆಂಡತಿಯಲ್ಲಾಗಿರ್ಬೋದು, ತಾಯಿ ಪಾತ್ರದಲ್ಲಾಗಿರ್ಬೋದು, ಇನ್ನು ಸಮಾಜಕ್ಕೆ ಬಂದರೆ ರಾಜಕೀಯ ವಿಚಾರದಲ್ಲಾಗಿರ್ಬೋದು, ಅನೇಕ ಒಂದು ಸರ್ಕಾರಿ ವೃತ್ತಿಗಳಲ್ಲಾಗಿರ್ಬೋದು, ಇನ್ನು ಗಂಡಸನಿಗೆ ಸಮಾನವಾದ ಬೇರೆ ಬೇರೆ ಕ್ಲಿಷ್ಟಕರ ವೃತ್ತಿಯಲ್ಲೂ ಸಹ ತನ್ನನ್ನು ತಾನು ತೊಡಗಿಸ್ಕೊಂಡಿದ್ದಾಳೆ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಿಲ್ಲ.
ಅಷ್ಟೇ ಒಂದು ಸಾಮರ್ಥ್ಯನೂ ಸಹ ಗಂಡಿಗೆ ಸಮಾನವಾದ ಸಾಮರ್ಥ್ಯನ ಇಲ್ಲಿ ಹೆಣ್ಣು ಸಹ ಹೊಂದಿದ್ದಾಳೆ. ಅವನಷ್ಟೇ ಸ್ವಾತಂತ್ರ್ಯದ ಹಕ್ಕನ್ನು ಹೊಂದಿದ್ದಾಳೆ. ಪುರುಷ ತನ್ನ ಕ್ರಿಯಾಕ್ಷೇತ್ರದಲ್ಲಿ ಯಾವ ಬಗೆಯ ಶ್ರೇಷ್ಠ ಸ್ಥಾನವನ್ನು ಹೊಂದಲು ಹಕ್ಕುಳ್ಳವನಾಗಿರುವನೋ ಅದೇ ರೀತಿ ತನ್ನ ಕ್ರಿಯಾಕ್ಷೇತ್ರದಲ್ಲಿ ಸ್ತ್ರೀಯು ಹೊಂದಿದ್ದಾಳೆ. ಇದು ಸ್ವಾಭಾವಿಕ ಸ್ಥಿತಿಯಾಗಿರಬೇಕೇ ಹೊರತು ಓದು ಬರಹ ಕಲಿತುದರ ಪರಿಣಾಮವಾಗಬಾರದು. ಕೇವಲ ದುಷ್ಟ ಪದ್ಧತಿಯೊಂದರ ಆಧಾರದ ಮೇಲೆ ಅತ್ಯಂತ ಅವಿವೇಕಿಗಳು ಮತ್ತು ಅಯೋಗ್ಯರು ಆದ ಪುರುಷರು ತಮ್ಮ ಮಾಡಬಾರದ ಮತ್ತು ಮಾಡಲು ಅರ್ಹತೆ ಇಲ್ಲದ ರೀತಿಯಲ್ಲಿ ಸ್ತ್ರೀಯರ ಮೇಲೆ ಸ್ವಪ್ರತಿಷ್ಠೆಯನ್ನು ತೋರಿಸುತ್ತಿದ್ದಾರೆ. ಅಂದರೆ ಆಗಿನ ಅನಾದಿ ಕಾಲದಿಂದಲೂ ನಾವು ನೋಡ್ಕೊಂಡು ಬಂದಿದ್ದೀರಿ, ಒಂದು ಈ ಲಿಂಗ ಸಮಾನತೆ ಅನ್ನೋದು ನಾವು ಅದಕ್ಕೋಸ್ಕರನೇ ವಚನಕಾರರ ಕಾಲದಿಂದನೂ ಸಹ ಈಗಿನವರೆಗೂ ಸಹ ಹೋರಾಟಗಳು ನಡೀತಾನೇ ಇದೆ. ಈಗ ಎಷ್ಟೋ ಒಂದು ಸ್ವತಂತ್ರ ಹೆಣ್ಣಿಗೆ ಸಿಕ್ಕಿದೆ, ಆದ್ರೂ ಅಷ್ಟೊಂದು ಸಮಾನತೆ ಸಿಕ್ಕಿದೆ ಅಂತ ನಾನಂತೂ ಹೇಳಲ್ಲ. ಆ ರೀತಿ ಹೋಲಿಕೆ ಮಾಡ್ಕೊಂಬಂದ್ರೆ ಆಕೆಯನ್ನು ನೀನು ಅಡುಗೆ ಮನೆಗೆ ಸೀಮಿತ, ನಾಲ್ಕು ಗೋಡೆಗೆ ನೀನು ಸೀಮಿತ, ನೀನು ಕೇವಲ ಮಕ್ಕಳನ್ನ ಹೆತ್ಕೊಂಡು ಗಂಡನ ಸೇವೆ ಮಾಡಿಕೊಂಡು ಅತ್ತೆಯ ಸೇವೆ ಮಾಡಿಕೊಂಡು ನೀನು ಮನೆಗೆ ಮಾತ್ರ ಇರೋದಕ್ಕೆ ಸೊಸೆಯಾಗಿ ಮಾತ್ರ ನೀನು ಸೀಮಿತ ಅನ್ನೋ ಕಾಲ ಇವತ್ತೂ ಸಹ ನಾವು ನೋಡ್ತಾ ಇದ್ದೀರಿ. ಆ ಥರ ಹೆಣ್ಣನ್ನು ತುಳಿತಾ ಇದ್ದಾರೆ. ಅದು ನಿಜವಾಗ್ಲೂ ಸಹ ಒಂದು ಅವಿವೇಕಿಗಳ ಯೋಚನೆ ಅಂತ ಇಲ್ಲಿ ಡಾಕ್ಟರ್ ವೀಣಾ ಶಾಂತೇಶ್ವರ ತಮ್ಮ ಆಶಯದಲ್ಲಿ ತುಂಬ ಒಂದು ಸೊಗಸಾಗಿ ತಿಳಿಸಿದ್ದಾರೆ. ಇನ್ನು ಗಾಂಧೀಜಿಯವರ ಕಡೆಯಿಂದ ಕೆಲವು ಮಾತುಗಳನ್ನು ಸಹ ತಮ್ಮ ಆಶಯದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಸ್ತ್ರೀ ಪುರುಷರಿಬ್ಬರು ಸಮಾನ ಸ್ಥಾನವುಳ್ಳವರಾದರೂ ಸಮಗ್ರ ಸಮರನೆಸಲಾರರು. ಅವರು ಪರಸ್ಪರ ರೂಪಕರಾದ ಎಣೆಯಿಲ್ಲದಂಥ ಜೋಡಿ. ಒಬ್ಬರಿಂದ ಮತ್ತೊಬ್ಬರಿಗೆ ಸಹಾಯವಾಗುತ್ತದೆ. ಒಬ್ಬರಿಲ್ಲದೆ ಮತ್ತೊಬ್ಬರನ್ನು ಯೋಚಿಸುವುದು ಅಸಾಧ್ಯ. ಆದುದರಿಂದ ಈ ಇಬ್ಬರಲ್ಲಿ ಯಾರೊಬ್ಬರ ಸ್ಥಾನಕ್ಕೆ ಕುಂದಕ ಉಂಟಾದರೂ ಅದು ಇಬ್ಬರ ನಾಶಕ್ಕೂ ಸಮಾನವಾಗಿ ಕಾರಣವಾಗುತ್ತದೆ ಗಾಂಧೀಜಿ. ಹೌದಲ್ವಾ? ನೋಡಿ ಎಷ್ಟು ಸೊಗಸಾಗಿದೆ ಈ ಸಾಲುಗಳು. ಈಗ ಒಂದು ಸೃಷ್ಟಿ ಅನ್ನೋದೇ ಮುಂದಕ್ಕೆ ಬರ್ತಾ ಇದೆ ಅಂತಂದ್ರೆ ಒಂದು ಗಂಡು ಹೆಣ್ಣಿನ ಮಿಲನದಿಂದ. ಹೌದು, ಇಬ್ಬರಿಂದನೂ ಸಹ ಸಮಾನವಾಗಿ ಒಂದು ಮುಂದಿನ ಪ್ರಕೃತಿ ಅನ್ನೋದು ನಡೀತಾ ಇದೆ. ನೈಜವಾಗಿ ಒಂದು ನಾವೇನು ಈ ಜನ್ರೇಷನ್ ಅನ್ನೋದು ಮುಂದೆ ಬರ್ತಾ ಇದೆ, ಅದು ಬರ್ತಾ ಇದೆ. ಅಷ್ಟೇ ಅಂತ ಅಲ್ಲ, ಸಕಲ ವೃತ್ತಿಯಲ್ಲೂ ಸಹ ಹೆಣ್ಣು ಗಂಡುನೂ ಸಹ ಸೇರಿ ಕೆಲಸವನ್ನ ನಾವು ಮಾಡೋದು ನೋಡಿದಿರಿ. ಇವತ್ತು ಕಂಡಕ್ಟ್ರು ಹೆಣ್ಣಿದ್ದಾಗ ಡ್ರೈವರು ಗಂಡಾಗಿರುವುದನ್ನು ನೋಡ್ತಾ ಇದ್ದೀರಿ. ಆಸ್ಪತ್ರೆಗಳಲ್ಲಿ ಒಂದು ನರ್ಸ್ ಇದ್ರೆ ಡಾಕ್ಟ್ರು ಒಂದು ಗಂಡಾಗಿರುವುದನ್ನು ನೋಡ್ತಾ ಇದ್ದೀರಿ. ಸಕಲ ವೃತ್ತಿಗಳಲ್ಲೂ ಅವರೊಬ್ರು ಇವರೊಬ್ರು ಮುಂದೆ ಬರ್ತಾನೆ ಇದ್ದಾರೆ. ಈ ರೀತಿಯಲ್ಲಿ ಯಾರೇನೂ ಇಲ್ಲಿ ಹೆಚ್ಚಿಲ್ಲ, ಯಾರೇನೂ ಇಲ್ಲಿ ಕಡಿಮೆ ಇಲ್ಲ. ಇಬ್ಬರಿಗಿಬ್ಬರೂ ಸಹ ನಮ್ಮ ಒಂದು ಈ ಸಹಜ ಕ್ರಿಯೆವಾಗಿ ಮುಂದೆ ನಾವು ಹೋಗ್ತಾ ಇದ್ದೀರಿ ಅಂತಂದ್ರೆ ಇಬ್ಬರೂ ಸಹ ಬೇಕು. ಇಲ್ಲಿ ಗಂಡೆಚ್ಚು ಹೆಣ್ಣು ಕೀಳು, ಹೆಣ್ಣೆಚ್ಚು ಗಂಡು ಕೀಳು ಅಂತೇನಿಲ್ಲ. ಇಬ್ರೂ ಸಹ ಇಬ್ಬರ ಒಂದು ಯಾರ ನಾಶವಾದರೂ ಸಹ ನಮ್ಮ ಒಂದು ಮುಂದಿನ ಜನ್ರೇಷನ್ ಅನ್ನೋದು ಇಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ. ಹೌದಲ್ವಾ? ಒಂದು ತಂದೆ ತಾಯಿ ಇದ್ರೇನೆ ಮಕ್ಕಳು, ಅವರಿಂದನೇ ನಮ್ಮ ಮುಂದೆ ವಂಶ ಪಾರಂಪರ್ಯವಾಗಿ ನಡೀತಾ ಇದೆ. ಈ ರೀತಿ ಇದ್ದಾಗ ಇಲ್ಲಿ ಯಾರೇನೂ ಹೆಚ್ಚಿಲ್ಲ, ಇಲ್ಲಿ ಯಾರೇನೂ ಕೀಳೆರಿಮೆ ಅನ್ನೋದು ಇಲ್ಲಿ ಕಾಣ್ಬರಲ್ಲ ಅಂತ ಒಂದು ಡಾಕ್ಟರ್ ವೀಣಾ ಶಾಂತೇಶ್ವರ ಮಾತುಗಳಲ್ಲಿ ನಾವಿಲ್ಲಿ ಕೇಳ್ಬೋದು.
ಜಾತಿ ಹಾಗೂ ಸ್ತ್ರೀಯರನ್ನು ಕುರಿತ ಪ್ರತ್ಯೇಕತಾವಾದಿ ಮನೋಭಾವವೇ ಭಾರತೀಯ ಚೇತನದ ಈ ಅಧೋಗತಿಗೆ ಮೂಲ ಕಾರಣ ಎಂಬುದು ನನ್ನ ದೃಢ ನಂಬಿಕೆ. ಸಾಹಸವನ್ನು ಆನಂದವನ್ನು ಸೃಷ್ಟಿಸುವ ಸಾಮರ್ಥ್ಯವನ್ನೇ ಕೊಲ್ಲಬಲ್ಲ ಶಕ್ತಿ ಈ ಪ್ರತ್ಯೇಕತಾವಾದಿ ಮನಸ್ಥಿತಿಗಿದೆ. ರಾಮ ಮನೋಹರ ಲೋಹಿಯಾ. ಇದು ಇವರ ಒಂದು ಮಾತುಗಳಲ್ಲಿ ನಾವು ಕೇಳೋದಾದರೆ, ಜಾತಿ ಮತ್ತು ಸ್ತ್ರೀಯರನ್ನು ಕುರಿತ ಪ್ರತ್ಯೇಕತಾವಾದಿ ಮನೋಭಾವವೇ ಭಾರತೀಯ ಚೇತನದ ಈ ಅಧೋಗತಿಗೆ ಮೂಲ ಕಾರಣ. ಇವತ್ತು ಜಾತಿ ಧರ್ಮ ಅನ್ನೋದು ಹೆಚ್ಚಾಗಿ ನಾವು ನೋಡ್ತಾ ಇದ್ದೀರಿ. ಅದರಲ್ಲಿ ಆ ಒಂದು ಜಾತಿಯಲ್ಲಿ ಆ ಒಂದು ಧರ್ಮದಲ್ಲಿ ಹೆಣ್ಣು ಮಕ್ಕಳನ್ನು ಇನ್ನಷ್ಟು ತುಳಿಯುವಂಥದ್ದು ನಾವು ಈಗಲೂ ಸಹ ಕಾಣ್ತಾ ಇದ್ದೀರಿ. ಇದೆಲ್ಲ ಎಲ್ಲಿವರೆಗೂ ಸರಿ? ಸಾಹಸವನ್ನು ಆನಂದವನ್ನು ಸೃಷ್ಟಿಸುವ ಸಾಮರ್ಥ್ಯವನ್ನೇ ಕೊಲ್ಲಬಲ್ಲ ಶಕ್ತಿ ಈ ಪ್ರತ್ಯೇಕತಾವಾದಿ ಮನಸ್ಥಿತಿಗಿದೆ. ಹೌದಲ್ವಾ? ನಾವಿವತ್ತು ಆ ರೀತಿ ತುಳ್ಕೊಂಡು ಬಂದರೆ ನಾವು ಎಷ್ಟನ್ನು ಕಳ್ಕೊತಾ ಇದ್ದೀರಿ, ಎಷ್ಟೊಂದು ಹೊಸ ಪ್ರತಿಭೆಯನ್ನು ನಾವು ಮಣ್ಣಲ್ಲಾಕಿ ಮುಚ್ಚಿಡ್ತಾ ಇದ್ದೀರಿ ಅಂತ ಗೊತ್ತಾಗ್ತಾ ಇಲ್ವೇ ಅನ್ನೋ ಪ್ರಶ್ನೆಯನ್ನು ನಾವಿಲ್ಲಿ ಕಾಣ್ಬೋದು. ಸೊ ಈ ರೀತಿ ಮುಂದಿನ ಗದ್ಯ ಭಾಗದಲ್ಲಿ ಡಾಕ್ಟರ್ ವೀಣಾ ಶಾಂತೇಶ್ವರವರು ಏನನ್ನ ನೀಡಿದ್ದಾರೆ ಅಂತ ನಾವು ನೋಡೋಣ. ನೋಡಿ, ಈಗ ಬಿಡುಗಡೆ ಅನ್ನೋ ಒಂದು ಪಾಠದ ಕಡೆ ನಾವು ಬರೋಣ. ಇಲ್ಲಿ ಎಷ್ಟು ಅಂದವಾಗಿ ಈ ಒಂದು ಪಾಠವನ್ನು ವರ್ಣಿಸಿದ್ದಾರೆ ಅಂದರೆ, ಮೊದಲಿಗೆನೆ ಒಂದು ಸರಸ ಸಲ್ಲಾಪದ ಮಾತುಗಳಿಂದ, ಪ್ರೀತಿಯ ಒಂದು ತುಣುಕುಗಳಿಂದ ಗಂಡ ಹೆಂಡತಿಯ ಒಂದು ಸ್ವಾರಸ್ಯವನ್ನು, ಅದರಲ್ಲೂ ನಿದ್ದೆ ಏಳ್ದ ಇರುವಂತಹ ಹೆಂಡತಿಯನ್ನು ಗಂಡ ಹೇಳಿಸುವ ಬಗೆಯನ್ನು ಇಲ್ಲಿ ನಾವು ಕಾಣಬಹುದು. ಇಲ್ಲೊಂಥರ ಲ್ಯಾಂಗ್ವೇಜ್ ಯಾವ ಥರ ಇದೆ ಅಂದರೆ, ಒಂದು ಸ್ವಲ್ಪ ನಾವು ಪ್ರೀತಿಯಿಂದ ಮನೇಲಿ ಹೆಂಡ್ತಿನ ಹಳ್ಳಿ ಕಡೆ ಮಾತಾಡಿಸ್ತಿರಲ್ಲ ಆ ರೀತಿನೂ ಇದೆ. ಒಂದು ಸ್ವಲ್ಪ ಮುದ್ದು ಮಾಡಿ ಕರೆಯುವಂತಹ ಒಂದು ಭಾಷಾ ತತ್ವದಿಂದನೂ ಸಹ ಇಲ್ಲಿ ಡಾಕ್ಟರ್ ವೀಣಾ ಶಾಂತೇಶ್ವರ ಅವರು ತಮ್ಮ ಪದಗಳಲ್ಲಿ ಇಲ್ಲಿ ಒಂದು ಗದ್ಯವನ್ನು ರೂಪಿಸಿದ್ದಾರೆ. ಬನ್ನಿ, ಈ ಒಂದು ಪಾಠದ ಕಡೆ ನಾವು ಹೋಗೋದಾದರೆ ಮೊದಲನೇ ಒಂದು ಸಾಲುಗಳಲ್ಲಿ ಏನಿದೆ? ಸರು, ಏ ಸರು, ಏಳಲ್ಲ, ಬೆಳಗಾಗಿ ಹೋಗಿ ಎಷ್ಟೊತ್ತಾದು? ಪ್ರೀತಿ ತುಂಬಿದ ಮೃದುವಾದ ದನಿಯಲ್ಲಿ ಆತ ಹೆಂಡತಿಯನ್ನು ಹೆಬ್ಬಿಸುತ್ತಿದ್ದ. ಹೆದ್ದೇಳು ಬೇಗ ಅಂತ ನಾವಿವಾಗ ನಾರ್ಮಲ್ ಆಗಿ ಕರಿತೀರಲ್ವ, ಆ ರೀತಿ ಹೆಂಡತಿನ ಪ್ರೀತಿಯಿಂದ ಗಂಡ ಹೇಳ್ತಾ ಇದ್ದಾನೆ, ಹೆದ್ದೇಳು, ಒಂದು ಪ್ರೀತಿಯ ಒಂದು ಮಾತುಗಳಿಂದ ಹೆದ್ದೇಳು, ಬೆಳಗಾಗೋಗಿದೆ, ನೀನೇನು ಹೆದ್ದೇಳಲ್ವಾ ಅಂತ ಹೇಳ್ತಾ ಇದ್ದಾನೆ. ಹ್ಞೂ ಹ್ಞೂ, ಇವಾಗ ನಮ್ಮನ್ನು ಯಾರಾದರೂ ಹೆಬ್ಬರಿಸ್ತಾ ಇದ್ರೆ ನಾವೇನು ಮಾಡ್ತೀರಿ? ಹ್ಞೂ ಎದ್ನಮ್ಮ, ಹ್ಞೂ ಎದ್ನಿರಿ, ಒಂಥರ ಹೂಗುಡ್ತೀರಲ್ಲ, ಹಂಗೆ ಆಕೆನೂ ಸಹ ಹೂಗುಡ್ತಿದ್ದಾಳೆ ಮಂಚದ ಮೇಲೆ ಮಲ್ಕೊಂಡು. ಬೆಳಗಿನ ಸವಿನಿದ್ದೆಯ ಮಂಪರಿನಿಂದ ಹೊರಬರಲು ಇಚ್ಛಿಸದ ಸರೋಜ ಮುಸುಕನ್ನು ಇನ್ನಷ್ಟು ಬಿಗಿಯಾಗಿ ಎಳೆದುಕೊಂಡಳು. ನಮ್ಮನ್ನು ಯಾರಾದರೂ ಎಬ್ಬರಿಸ್ತಾ ಇದ್ರೆ ಏನು ಮಾಡ್ತಿರ್ತೀರಿ? ನಾವು ಬೆಡ್ಶೀಟ್ನ ಇನ್ನು ಸ್ವಲ್ಪ ಹೇಳ್ಕೊಂಡು ಮಲ್ಕೊಳ್ತೀರಲ್ಲ, ಹಂಗೆ ಈಕೆನೂ ಸಹ ಇನ್ನೊಂದು ಸ್ವಲ್ಪ ಸರ್ಕೊಂಡು ಮಲ್ಕೋತಾ ಇದ್ದಾಳೆ. ಆತ ಆಕೆಯ ಮುಸುಕು ಸರಿಸಿ ಹಣೆಯ ಮೇಲೆ ಹೂಮತ್ತನೊತ್ತಿ ಮತ್ತೆ ಹೇಳಿದ. ಆ ಬೆಡ್ಶೀಟ್ನ ತೆಗೆದುಬಿಟ್ಟು ಆ ಮುಸುಕನ್ನು ಸರಿಸ್ಬಿಟ್ಟು ಗಂಡ ಏನು ಮಾಡ್ತಾನಂದ್ರೆ, ಒಂದು ಸ್ವಲ್ಪ ಮುತ್ತನ್ನು ಹೆಂಡತಿಗೆ ನೀಡಿ, ಜಾಣ ಮರಿ ಏಳು, ಇವತ್ತು ಸೋಮವಾರ, ಇಬ್ರು ಡ್ಯೂಟಿಗೆ ಹೋಗ್ಬೇಕಲ್ಲ. ಹಾಗೆ ಹತ್ತಾರು ನಿಮಿಷ ಮುದ್ದುಗರೆದರೂ ಆಕೆ ಏಳದಿದ್ದಾಗ ಎದ್ದು ಹೊರಡುತ್ತಾ ಆತನಂದ. ಈ ಥರ ಎಷ್ಟೊಂದು ಮುದ್ದು ಮಾಡಿ ಹೇಳಮ್ಮ ಹೇಳಮ್ಮ ಅಂತಂದರು ಆಕೆ ಎದ್ದೇಳ್ತಾ ಇಲ್ಲ, ಹಂಗು ಹಿಂಗು ತಿರ್ಕೊಂಡು ಹ್ಞೂ ಅಂದ್ಕೊಂಡು ಮಲಗ್ತಿದ್ದಾಳೆ. ಅದಕ್ಕೆ ಸರಿ ಬಿಡು ಮಲಗಲಿ ಅಂತ ಹೇಳಿಬಿಟ್ಟು ಎದ್ದು ಹೊರಡುವಾಗ ಈ ಮಾತುಗಳನ್ನ ಹೇಳ್ತಾಳೆ. ನಿನ್ನೆ ರಾತ್ರಿ ಭಾಳ ತನಕ ಆ ಅಕೌಂಟ್ಸು ಬರ್ಕೋತಾ ಕೂತಿದ್ದಲ್ಲ, ಅದಕ್ಕೆ ನಿನ್ನಿದ್ದೆ ಮುಗಿವಲ್ದು, ಅಡ್ಡಿ ಇಲ್ಲ ಮಲ್ಕೋ, ನಾನು ಒಂದಿಷ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ, ಆಮೇಲೆ ಎದ್ದಿ ಅಂತ. ನೋಡಿ ಎಷ್ಟು ಮುದ್ದಾಗಿ ಹೇಳ್ತಿದ್ದಾನೆ ಹೆಂಡತಿಗೆ, ಸರಿ ಬಿಡು ನೀನು ರಾತ್ರಿ ಎಲ್ಲ ಸ್ವಲ್ಪ ಬರ್ಕೊಂಡಿದ್ದಲ್ಲ ಅಕೌಂಟ್ಸ್ನ, ತುಂಬ ನಿನ್ಗೆ ಅದಕ್ಕೆ ನಿದ್ದೆ ಸಾಲದನ್ಸುತ್ತೆ, ನೀನು ಮಲ್ಕೋ, ನಾನು ಒಂದು ಸ್ವಲ್ಪ ತಿಂಡಿನ ರೆಡಿ ಮಾಡ್ತೀನಿ, ಆಮೇಲೆ ಬೇಕಾದ್ರೆ ನೀನು ಎದ್ದು ರೆಡಿ ಆದರೆ ಆಯಿತು ಅಂತ ಎಷ್ಟು ಮುದ್ದು ಮುದ್ದು ತನ್ನ ಮಾತುಗಳಿಂದ ಹೆಂಡತಿಯನ್ನು ಹೆಬ್ಬರಿಸ್ತಾ ಇದ್ದಾನೆ. ಸರೋಜಾಗ ಅಂತಹ ಗಾಢನಿದ್ದೆ ಏನು ಹತ್ತಿರಲಿಲ್ಲ. ಗಾಢನಿದ್ದೆ ಅಂದರೆ ಏನು? ನಾವು ಮಲಗಿದ್ರಂದ್ರೆ ಪಕ್ಕದಲ್ಲಿ ಭೂಮಿ ಬಂದು ಬಿದ್ರೂ ಸಹ ಎಚ್ಚರಿಕೆ ಆಗಲ್ಲ. ಇಲ್ದಿದ್ರೆ ನಾರ್ಮಲ್ ಆಗಿ ಈ ಬೆಕ್ಕನಿದ್ದೆ ಅಂತಿರಲ್ಲ, ಹಂಗೆ ಮಲಗಿದ್ರೆ ಏನಾಗುತ್ತೆ, ಒಂದು ಸ್ವಲ್ಪ ನಾವು ಮಲ್ಕೊಂಡಿದ್ರೆ ಪಕ್ಕದಲ್ಲಿ ಏನೇ ಸೌಂಡ್ಗಳಾಗ್ತಾ ಇರಲಿ ಕೇಳಿಸ್ತಾನೇ ಇರುತ್ತೆ, ಓ ಯಾರೋ ಬಂದರು, ಅಲ್ಲಿ ಯಾರೋ ಕೂತ್ಕೊಂಡ್ರು ಅಂತ ನಿದ್ದೆಯಲ್ಲಿ ಇಲ್ಲಿ ಸರೋಜನೂ ಸಹ ಇದ್ದಾರೆ. ಆಕೆ ಮಂಚದ ಮೇಲೆ ಸುಖವಾಗಿ ಮಲಗಿದ್ದಂತೆಯೇ ಅಡಿಗೆ ಮನೆಯಿಂದ ಕೇಳಿ ಬರುತ್ತಿದ್ದ ಸದ್ದುಗಳಿಗೆ ಕಿವಿಗೊಟ್ಟಳು. ಒಂದು ಸ್ವಲ್ಪ ಆಕೆನೂ ಸಹ ಆ ಒಂದು ನಿದ್ರೆಯಲ್ಲಿ ಇದ್ದಿದ್ರಿಂದ ಅಡಿಗೆ ಮನೆಯಲ್ಲಿ ಏನೇನು ನನ್ನ ಗಂಡ ಮಾಡ್ತಿದ್ದಾನೆ ಅಂತ ಆಕೆಗೆ ಸೌಂಡುಗಳಲ್ಲೇ ಅರ್ಥ ಆಗ್ತಿದೆ. ಹಾಲು ಕಾಯಿಸುತ್ತಿದ್ದಾನೆ, ರವೆ ಹುರಿಯುತ್ತಿದ್ದಾನೆ, ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕುತ್ತಿದ್ದಾನೆ, ಚಹಾಕ್ಕೆ ಹೆಸರು ಇಡುತ್ತಿದ್ದಾನೆ, ಡಬ್ಬಿಗಳನ್ನು ತಡಕಾಡುತ್ತಿದ್ದಾನೆ. ಬಹುಶಃ ಸಕ್ಕರೆ ಸಿಕ್ಕಿಲ್ಲ, ತೆಗೆದಿರಿಸಿದ್ದು ಮುಗಿದಿರಬೇಕು. ದೊಡ್ಡ ಡಬ್ಬಿಯೊಂದು ಕಾಪಾಟಿನಲ್ಲಿದೆ. ಆಕೆ ಮಲಕ್ಕೊಂಡೇ ಇದನ್ನೆಲ್ಲ ಯೋಚನೆ ಮಾಡ್ತಿದ್ದಾಳೆ. ನಾವು ನಮ್ಮ ಮನೆಯಲ್ಲಿ ಇಂಥ ನಿದ್ದೆನ ಕಳ್ನಿದ್ದೆ ಅಂತೀರಿ, ಇಂಥದ್ದೆಲ್ಲ ನಾವು ತುಂಬ ಮಾಡಿರ್ತೀರಲ್ವಾ ಮಕ್ಕಳೇ? ಹೌದು, ನಾವಿವಾಗ ಮಲ್ಕೊಂಡಿದ್ದೀರಿ ಅಂತ ಅಂದರೆ ಒಂದೊಂದ್ಸರಿ ಅಮ್ಮ ಅಮ್ಮ ಎಬ್ಬರಿಸ್ತಾ ಇರ್ತಾರೆ, ಎದ್ದೇಳೆ ಸ್ಕೂಲಿಗೆ ಟೈಮ್ ಆಯಿತು, ಎದ್ದೇಳೋ ಸ್ಕೂಲಿಗೆ ಟೈಮ್ ಆಯಿತು ಅಂತಂದ್ರು ಏನೋ ನಿದ್ದೆ ಮಾಡೋ ಥರ ಬಿಲ್ಡಪ್ ಕೊಟ್ಕೊಂಡು ನಾವು ಮಲಗಿರ್ತೀರಿ. ಹಂಗೆ ಮಲಗಿದಾಗ ಅಮ್ಮ ಏನು ಮಾಡ್ತಾ ಇರ್ತಾಳೆ, ಆಚೆ ನೀರು ಹಾಕ್ತಾ ಇದ್ದಾಳ, ಅಡುಗೆ ಮಾಡ್ತಿದ್ದಾಳ, ಘಮ ಘಮ ಅಂತ ಬಂದರೆ ಓ ಈ ತಿಂಡಿ ಮಾಡ್ತಿದ್ದಾಳ ನಮ್ಮಮ್ಮ. ಇದೆಲ್ಲ ನಮ್ಮ ಒಂದು ಇದರಲ್ಲೂ ಸಹ ಆಗಿದೆ. ಈ ರೀತಿ ನಾವು ಆವಾಗವಾಗ ಕಳ್ನಿದ್ದೆ ಮಾಡೋದಂತೂ ಎಲ್ರಿಗೂ ಆಲ್ಮೋಸ್ಟು ಅಭ್ಯಾಸದಲ್ಲೇ ಇದೆ. ಇಲ್ಲಿ ಈಕೆನೂ ಸಹ ತನ್ನ ಗಂಡ ಏನೇನು ಮಾಡ್ತಿದ್ದಾಳೆ, ಹಾಲು ಕಾಯಿಸ್ತಾ ಇದ್ದಾನೆ, ನೆಕ್ಸ್ಟ್ ರವೆ ಉರಿತಾ ಇದ್ದಾನೆ, ಎಲ್ಲ ಚಹಾ ಇಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದಾನೆ, ಒಂದು ಸ್ವಲ್ಪ ಡಬ್ಬಗೆ ನುಡುಕ್ತಾ ಇದ್ದಾನೆ, ಯಾವ್ದು ಎಲ್ಲಿದೆ ಏನು ಎಲ್ಲಿದೆ ಅಂತ. ಯಾವಾಗಲೂ ಅಡುಗೆ ಮನೆಗೆ ಹೋಗದೆ ಇರೋರಿಗೆ ಒಂದು ಸ್ವಲ್ಪ ರೇರಾಗಿ ಯಾವಾಗಲೂ ಒಂದು ತಿಂಗಳಿಗೆ ಒಂದ್ಸರಿ ಅಡುಗೆ ಮಾಡ್ತಾರೆ ಅಂತಂದವ್ರಿಗೆ ಡಬ್ಬಗಳು ಬೇಗ ಸಿಗಲ್ಲ. ಡೈಲಿ ಮಾಡೋ ನಮಗಾದರೆ ಏನಾಗುತ್ತೆ, ತಕ್ಷಣಕ್ಕೆ ಎಲ್ಲೇನಿದೆ ಅಂತ ಸಿಕ್ಬಿಡುತ್ತೆ. ಅದರಲ್ಲೂ ಅವನು ಸಕ್ಕರೆ ಹುಡುಕ್ತಿದ್ದಾನೆ, ಓ ಸಕ್ಕರೆ ಹಾಕಿ ಡಬ್ಬದಲ್ಲಿ ಇಟ್ಟಿರೋದು ಖಾಲಿಯಾಗೋಗಿದೆಯೋ ಅಂತ ಯೋಚನೆ ಮಾಡಿಕೊಂಡು ಮಲಗಿದಾಳೆ.
ಆ ದೊಡ್ಡ ಡಬ್ಬಿಯೊಂದು ಕಾಪಾಟಿನಲ್ಲಿದೆ. ಸರು, ಸಕ್ಕರೆ ಎಲ್ಲಿದೆ ಅಂತ ಬಹುಶಃ ಕೂಗುತ್ತಾನೆ. ಇಲ್ಲ, ಹುಡುಕಾಟ ಮುಂದುವರಿಸಿದ್ದಾನೆ. ಅವಳು ಅನ್ಕೊಂತಾಳೆ ನನ್ನ ಕರಿತಾನೇನೋ ಅಂತ. ಇಲ್ಲ, ಆತ ಹುಡುಕಾಟನ ಮುಂದುವರಿಸ್ತಾನೆ, ಇಲ್ಲೇ ಎಲ್ಲೋ ಇರುತ್ತಲ್ಲ ಅಂತ ಅಂದ್ಕೊಂಡು ಮಲಗಿರುವ ಹೆಂಡತಿಗೆ ಡಿಸ್ಟರ್ಬ್ ಮಾಡಬಾರದೆಂದು ತಾನೇ ಹುಡುಕುತ್ತಿದ್ದಾನೆ. ಸಿಕ್ಕಿರಬೇಕು, ಸಿಗದೆ ಏನು, ಎಲ್ಲ ಸಾಮಾನುಗಳು ಅಡುಗೆ ಮನೆಯಲ್ಲೇ ಒಂದಿಲ್ಲೊಂದು ಡಬ್ಬಿಯಲ್ಲೋ ಬಾಟಲಿಯಲ್ಲೋ ಇದ್ದೇ ಇರುತ್ತವಲ್ಲ, ಹುಡುಕಿಕೊಳ್ಳುವಷ್ಟು ವ್ಯವಧಾನ ಇರಬೇಕಷ್ಟೆ. ಎಲ್ಲ ಅಡುಗೆ ಮನೆಯಲ್ಲಂತೂ ಎಲ್ಲ ನಮಗೆ ನಿದ್ದೆ ಇರುತ್ತೆ. ಅಕಸ್ಮಾತ್ ಡಬ್ಬುಗಳಲ್ಲಿ ಹಾಗೋಗಿದ್ರು ಅಲ್ಲೋ ಇಲ್ಲೋ ನಾವು ಪಟ್ನ ಕಟ್ಟಂತೂ ಸ್ಟಾಕ್ ಇಟ್ಟಿರ್ತೀರಿ. ಸೊ ಅದೇ ರೀತಿ ಆಕೆನೂ ಸಹ ತನ್ನ ಗಂಡನನ್ನು ಊಹಿಸ್ಕೊಂಡು ಏನೇನೆಲ್ಲ ಮಾಡ್ತಿದ್ದಾನೆ ಅಡುಗೆ ಮನೆಯಲ್ಲಿ ಅಂತ ಆ ಸೌಂಡುಗಳಲ್ಲೇ ತಿಳ್ಕೊಂಡು ಮಲ್ಕೊಂಡಿದ್ದಾಳೆ. ಸರು ಡಾರ್ಲಿಂಗ್, ಚಹಾ ತಿಂಡಿ ರೆಡಿ, ಈಗಲೇ ಹೇಳು ಮಹಾರಾಯ್ತಿ, ಆತ ಒಳಗಿನಿಂದ ಕೂಗಿದ. ಹೌದು, ಈಗ ಹೇಳಲೇಬೇಕು, ಇಲ್ಲವಾದರೆ ತನ್ನ ಬ್ಯಾಂಕಿಗೆ ಆಮೇಲೆ ಅವನ ಆಫೀಸಿಗೆ ಹೊತ್ತಾಗಿ ಬಿಡುತ್ತದೆ. ಹಾಯ್ ಸರು, ನೀ ಬ್ಯಾಂಕಿನಿಂದ ಬಂದು ಬಾಳೊತ್ತಾತೇನು? ಈಗ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಗಂಡ ಹೆಂಡತಿ ಇನ್ನೇನು ತಿಂಡಿ ಗಂಡ ರೆಡಿ ಮಾಡಿಕೊಟ್ಟ, ಹೆಂಡತಿ ಆರಾಮಾಗಿ ಸೊಗಸಾಗಿ ತಿಂದು, ಅವ್ರು ಇನ್ನೇನು ಇಬ್ಬರು ಎಂಪ್ಲಾಯೀಸ್ ಆಗಿದ್ದರಿಂದ ಇಬ್ಬರು ತಮ್ಮ ತಮ್ಮ ವೃತ್ತಿಗಳಿಗೆ ತೆರಳ್ತಾರೆ. ಸೊ ಅಲ್ಲಿಂದ ಬಂದ ಮೇಲೆ ಮಾತಾಡುವಂತಹ ಮಾತುಗಳನ್ನು ಈ ಸಾಲಲ್ಲಿ ನಾವು ಗಮನಿಸಬೇಕು. ಹಾಯ್ ಸರು, ನೀ ಬ್ಯಾಂಕಿನಿಂದ ಬಂದು ಬಾಳೊತ್ತಾಯ್ತೇನು? ಸಾರಿ, ನನಗೆ ಲಘು ಬರಲಿಕ್ಕಾಗಲಿಲ್ಲ. ಇವತ್ತ ಪಗಾರದ ದಿವಸ, ಆಫೀಸ್ನ್ಯಾಗ ಗದ್ದಲು ಗದ್ದಲ, ಎಲ್ಲರೂ ಪಗಾರದ ಸಲುವಾಗಿ ಕಾಯ್ಕೊಂಡು ಕೂತಿರ್ತಾರ. ಎಲ್ಲರಿಗೂ ಕೊಟ್ಟ ಬರೋದ್ರಾಗ ತಡ ಆತು. ಇವತ್ತ ಶನಿವಾರ ಆಫ್ ಡೇ, ಅದಕ್ಕೆ ಮಧ್ಯಾಹ್ನ ಲಘುನೆ ಬಂದು ನಿನ್ನ ಮ್ಯಾಟ್ನಿ ಶೋಕ ಕರ್ಕೊಂಡು ಹೋಗ್ತೀನಂತ ಪ್ರಾಮಿಸ್ ಮಾಡಿದ್ದನಲ್ಲ. ಇಲ್ಲಿ ಗಂಡ ಹೇಳ್ತಾ ಇದ್ದಾನೆ, ಅವನು ಅಂದ್ಕೊಂಡಿರ್ತಾನೆ ಹೆಂಡ್ತಿನ ಇವತ್ತು ಸ್ಯಾಟರ್ಡೆ ಆಫ್ ಡೇ, ಸೊ ಮುಗಿಸ್ಕೊಂಡು ಬೇಗ ಬಂದು ಹೆಂಡ್ತಿನ ಫಿಲಮಿಗೆ ಕರ್ಕೊಂಡು ಹೋಗೋಣ ಅಂತ ಆಸೆಯಿಂದ ಇರ್ತಾನೆ. ಬಟ್ ಏನು ಮಾಡೋದು, ಆ ಒಂದು ದಿನ ಅಂದರೆ ಇಲ್ಲಿ ಪಗಾರದ ದಿವಸ ಅಂದರೆ ಸ್ಯಾಲ್ರಿ ಡೇ ಅಂತ, ಅಂದರೆ ಅವತ್ತು ಎಲ್ರಿಗೂ ಪೇ ಮಾಡಬೇಕು, ಎಲ್ರಿಗೂ ಸಂಬಳನ ಕೊಡೋ ದಿನ. ಸೊ ಅದರಿಂದ ಒಂದು ಸ್ವಲ್ಪ ಸಂಬಳ ಕೊಡೋದಂತಂದ್ರೆ ಆ ದಿನ ಒಂಚೂರು ಲೇಟ್ ಆಗುತ್ತೆ, ಅದರಿಂದ ಲೇಟ್ ಆಗೋಯ್ತು. ಅದಕ್ಕೆ ಬಂದಿದ್ದ ತಕ್ಷಣ ಹೆಂಡ್ತಿನ ಒಂದು ಸ್ವಲ್ಪ ಮುದ್ದು ಮಾಡೋದಕ್ಕೂ ಸಾರಿ ಕೇಳ್ತಿದ್ದಾರೆ. ಇಲ್ಲೇನು ತನ್ನದೇ ಆದಂಥ ಏನು ತಾನು ಬೇಕಂತ ಏನು ಲೇಟ್ ಮಾಡಿಲ್ಲ, ಆ ಕೆಲಸದ ಒತ್ತಡದಿಂದ ಲೇಟ್ ಆಗಿದೆ. ಆದರೂ ಸಹ ಗಂಡ ನೋಡಿ ಎಷ್ಟು ಚೆನ್ನಾಗಿ ಹೆಂಡ್ತಿನ ಸಾರಿ ಕೇಳ್ತಾ ಇದ್ದಾನೆ. ವೆರಿ ವೆರಿ ಸಾರಿ. ತನ್ನದಲ್ಲದ ತಪ್ಪಿಗಾಗಿಯೂ ಆತ ಕ್ಷಮೆ ಕೇಳುತ್ತಿದ್ದ. ಹೆಂಡತಿ ತನಗಾಗಿ ಕಾಯುವಂತೆ ಮಾಡಿದ್ದು ಆಕೆಯ ಮನಸ್ಸಿಗೆ ಬೇಸರವಾಗಿರಬಹುದಾಗಿದ್ದು ಸರಿಯಲ್ಲ ಅಂತ ಆತನಿಗೆ ಅನಿಸುತ್ತಿತ್ತು. ನೋಡಿ, ಈ ಕಾಲದಲ್ಲಿ ಹೆಂಡತಿ ಗಂಡ ಬೌಂಡಿಂಗ್ ಅನ್ನೋದು ಹೆಂಗಿದೆ ಅಂತಂದರೆ, ಏನೋ ಹೆಂಡತಿ ಅಂದರೆ ದಾಸಿ, ಏ ನೀನು ಮಾಡ್ದಾ, ಏ ಮಕ್ಕಳಿಗೆ ತಿನ್ನಿಸ್ದಾ, ನೀನು ನನಗೆ ಅದೆತ್ತಿಟ್ಟ, ನೀನು ನನಗೆ ಇದೆತ್ತಿಟ್ಟ ಅಂತ ಒಂಥರ ಯಜಮಾನನ ದೌಲು ಮಾತುಗಳನ್ನ ನಾವು ಗಂಡನಿಂದ ಗಂಡಸಿನಿಂದ ಕೇಳಿರ್ತೀರಿ. ಆಕೆಯನ್ನು ದಾಸಿಯಾಗಿ ಮಾತಾಡೋ ಮಾತುಗಳನ್ನು ನಾವು ಹೆಚ್ಚಾಗಿ ಕೇಳಿರ್ತೀರಿ. ನೀನು ಟೈಮ್ಗೆ ಇದು ಮಾಡಿಲ್ವೇ ಅಂತ ನಿಲ್ಲಿಸೋ ಮಾತುಗಳು ಗಂಡನಿಂದ ನಾವು ಅತಿ ಹೆಚ್ಚಾಗಿ ಕೇಳಿರ್ತೀರಿ. ಆದರೆ ಇಲ್ಲಿ ನೋಡಿ, ತನ್ನ ಗಂಡ ಹೆಂಡತಿಯನ್ನು ಎಷ್ಟು ಪ್ರೀತಿಯಿಂದ ಮಾತಾಡ್ತಾ ಇದ್ದಾನೆ, ಎಷ್ಟು ಪ್ರೀತಿ ಸಲಹೆಯಿಂದ ನಡ್ಕೊಳ್ತಾ ಇದ್ದಾನೆ, ಎಷ್ಟು. ಯಾಕಂದರೆ ಗಂಡ ಹೆಂಡತಿ ಇಬ್ಬರು ಎಂಪ್ಲಾಯೀಸ್ ಆದಾಗ ಆಟೋಮೆಟಿಕ್ಲಿ ಇವಾಗ ವರ್ಕ್ ಅಂತ ಅಂದಾಗ ಅಲ್ಲಿ ಹೋಗಿ ಕೂತ್ಕೊಂಡೇ ಬರ್ತೀರಿ, ಪಾಠ ಮಾಡಿಬಿಟ್ಟೆ ಬರ್ತಿರೋ, ಸಿಸ್ಟಮ್ ಮುಂದೆ ಏನೋ ಒಂದು ಮಾಡಿಬಿಟ್ಟೆ ಬರ್ತಿರೋ, ಏನು ಮಾಡಿಬಿಟ್ಟು ಬಂದ್ರೂ ಸಹ ಒಂದು ಸ್ವಲ್ಪ ಟಯರ್ಡ್ ಅಂತಲೂ ಹಾಗೆ ಆಗಿರುತ್ತೆ. ಈಗಿರೋ ಫುಡ್ಡೆಲ್ಲ ಅಷ್ಟಕ್ಕಷ್ಟೇ, ಅಷ್ಟೊಂದೇನು ಎನರ್ಜಿ ಏನಿರಲ್ಲ. ನಾವು ಬೆಳಗ್ಗೆ ಹೋಗಿ ಸಂಜೆ ಬರೋಷ್ಟೊಡೆ ಆಲ್ಮೋಸ್ಟ್ ನಮ್ಗೆ ಟಯರ್ಡ್ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ಲಿಂಗ ಭೇದ ಭಾವ ಬಂದ್ಬಿಡ್ತು ಅಂತ ಅಂದರೆ, ಏ ನನ್ನ ಗಂಡ ನನಗೆ ಸಾಕಾಗೋಗಿದೆ, ಕಾಲ ಮೇಲೆ ಕಾಲು ಹಾಕ್ಕೊಂಡು, ಏ ನೀನು ನೀರು ತಂದ್ಕೊಡು, ನೀನು ನೀರಿಡು, ಇಲ್ಲ ಇನ್ನೊಂದೇನೋ ಅಡುಗೆ ಮಾಡು, ಒಂಥರ ಆ ಒಂದು ಏನೋ ಒಂದು ಆಕೆಯನ್ನು ಕೀಳು ಮಾಡಿ ಮಾತಾಡಿದಾಗ ಮಾತಾಡೋದೇನೋ ಈಗ ತುಂಬ ಕಡೆ ನಾವು ಅದನ್ನು ನೋಡ್ತಾ ಇದ್ದೀರಿ. ಆದರೆ ಈ ಒಂದು ಗದ್ಯದಲ್ಲಿ ನಾವು ಅದನ್ನು ನೋಡಲ್ಲ. ಎಷ್ಟು ಒಂದು ಸೊಗಸಾದ ಮಾತುಗಳಿಂದ ಆತ ಅಷ್ಟು ಒಂಥರ ಗಂಡಸರ ಮಾತು ಕೆಲವು ಕಡೆ ಹೆಂಗಿರುತ್ತೆ ಅಂತಂದರೆ, ನಾನೇನೋ ದುಡ್ಕೊಂಬಂದಿದ್ದೀನಿ, ಅದರಲ್ಲೂ ಮನೆಯಲ್ಲಿ ಏನಾದರೂ ಹೆಂಗಸ್ರು ಇರೋದ್ರೆ ನೀನು ಮನೇಲಿದೆಯಾ, ಇಷ್ಟೊತ್ತಾದರೂ ನೀನು ಮಾಡೋಕ್ಕಾಗಲ್ಲ, ಇದೇನು ಹಿಂಗೆ ಮಾಡಿದ್ಯಾ, ಇದಕ್ಕೆ ಉಪ್ಪಿಲ್ಲ ಖಾರ ಇಲ್ಲ, ಒಂದು ಆ ರೀತಿ ಮಾತುಗಳನ್ನ ನಾವು ಕೇಳೇ ಇರ್ತೀರಿ. ಆ ಥರ ದಬ್ಬಾಳಿಕೆಯ ಮಾತುಗಳನ್ನು ನಾವು ಹೆಚ್ಚಾಗಿ ಕೇಳ್ತಾನೂ ಇದ್ದೀರಿ ಇವಾಗಲೂ ಸಹ. ಅಂತಹ ಮಾತುಗಳಿಗೆ ಇಲ್ಲಿ ಆಸ್ಪದ ಇಲ್ಲದೆ ಗಂಡ ತನ್ನ ಬ್ಯುಸಿ ಶೆಡ್ಯೂಲಲ್ಲಿ ಬಂದ್ರೂ ಸಹ, ಏ ನಾನು ನಿನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಅನ್ನೆ ಆಗಲಿಲ್ವೇ, ಸಾರಿ ಅನ್ನೋ ಒಂದು ಮಾತುಗಳಲ್ಲಿ ಹೆಂಡತಿಗೆ ಒಂದು ಸಮಾಧಾನವನ್ನು ಹೇಳ್ತಾ ಇದ್ದಾನೆ ಇಲ್ಲಿ ಗಂಡ. ತಾನು ತಪ್ಪು ಮಾಡಿದಾಗ ತಕ್ಷಣ ಅದಕ್ಕೆ ಪರಿಮಾರ್ಜನೆ ಮಾಡುವುದು ಆತನ ಸ್ವಭಾವ. ಹೋಗ್ಲಿ, ನೀ ಬೇಸರ ಮಾಡ್ಕೋಬೇಡ, ಈಗ ಊಟ ಮಾಡಿ ರೆಸ್ಟ್ ತಗೊಳ್ಳೋಣ, ಸಂಜೆನಾಗ ಹೋಗೋಣಂತ ಸಿನಿಮಾಕ್ಕೆ ಯಾವುದಾದ್ರೂ. ನಿನ್ನ ಪೆಟ್ ಹೀರೋ ಶಮಿ ಕಪೂರ್ ಇದ್ದಾನಲ್ಲ, ರಾತ್ರಿ ಅಡಗಿ ಪಡಗಿ ಏನೂ ಮಾಡಬೇಡ, ಕಾಮತ್ ಹೋಟೆಲ್ನಾಗ ಊಟ ಮಾಡೇ ಮನೆಗೆ ಬರೋಣಂತ, ನಿನಗೆ ಅಲ್ಲಿಯ ಚೈನೀಸ್ ಡಿಶ್ ಸೇರ್ತಾವಲ್ಲ. ನೋಡಿ ಗಂಡ ಹೇಳ್ತಾ ಇದ್ದಾನೆ, ಏನು ಬೇಜಾರು ಮಾಡ್ಕೊಂಬಿಡ ಬಿಡು, ಇವಾಗ ಹೆಂಗೂ ಟಯರ್ಡ್ ಆಗಿದ್ದೀರಿ ಇಬ್ಬರು, ಆರಾಮಾಗಿ ರೆಸ್ಟ್ ಮಾಡಿಬಿಡೋಣ, ಮತ್ತು ಇನ್ನೇನು ನೈಟ್ ಶೋಗೆ ಹೋಗೋಣ, ನೀನೇನು ಇಲ್ಲ ಅಡುಗೆ ಎಲ್ಲ ಮಾಡೋಕ್ಕೆ ಹೋಗ್ಬೇಡ, ಆರಾಮಾಗಿ ಊಟ ನೋಡಿಕೊಂಡು ಕಾಮತ್ ಹೋಟ್ಲಲ್ಲಿ ಊಟ ತಿನ್ಕೊಂಡು, ನಿನಗೆ ತುಂಬ ಇಷ್ಟ ಅಲ್ಲ ಚೈನೀಸ್ ಡಿಶ್ಶು, ಅಲ್ಲಿ ತಿನ್ಕೊಂಡು ನಾವು ಬರೋಣ ಅಂತ ಗಂಡ ತನ್ನ ಮುದ್ದು ಮುದ್ದು ಮಾತುಗಳನ್ನು ಹೆಂಡತಿಗೆ ಇಲ್ಲಿ ಹೇಳ್ತಾ ಇದ್ದಾನೆ. ಸಿನಿಮಾಗೆ ಅಥವಾ ಹೊರಗೆಲ್ಲಾದರೂ ಹೋಗಿ ತಡವಾಗಿ ಮನೆಗೆ ಬಂದ ನಂತರ ಅಡಿಗೆ ಮಾಡುವುದು ಬೇಸರದ ಕೆಲಸವೆಂದು ಆತನಿಗೆ ಗೊತ್ತು. ಬೇಸರ ಬಂದರೂ ತೊಂದರೆಯಾದರೂ ದಣಿವಾಗಿದ್ದರೂ ಹಾಗಂತ ಹೇಳದೆ ಸಾಮಾನ್ಯವಾಗಿ ಎಲ್ಲ ಹೆಂಗಸರು ಅಡಿಗೆ ಮಾಡಿಯೇ ಮಾಡುತ್ತಾರಲ್ಲ, ತನ್ನ ಹೆಂಡತಿಗೆ ಆ ತಾಪತ್ರಯ ಬೇಡವೆಂದು ಆತನ ಇಚ್ಛೆ.
ನಾರ್ಮಲಾಗಿ ಒಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ, ಮನೆ ಕೆಲಸ ಅಂದರೆ ಏನೋ ಹೆಣ್ಮಕ್ಳಿಗೆ ಬರೆದಿಟ್ಟಿರೋ ಆಸ್ತಿನೇ ಅಥವಾ ಸಂವಿಧಾನದಲ್ಲಿ ಅದೊಂದು ರೂಲೇ ಇದ್ದಂಗೆ ಆಗ್ಬಿಟ್ಟಿದೆ. ಅಂತಹ ಒಂದು ಕಾಲದಲ್ಲಿ ಇಂತಹ ಒಂದು ಮಾತುಗಳು ನಮಗೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ? ಅದರಲ್ಲೂ ಹೆಣ್ಮಕ್ಳಿಗಂತೂ ಖುಷಿನೇ ಆಗುತ್ತೆ. ಹಾಗೆಯೇ ಆಕೆಗೆ ಏನೆಲ್ಲ ಬೇಕು ಅನ್ನುವುದನ್ನು ಆತ ಎಷ್ಟು ಚೆನ್ನಾಗಿ ಸ್ಟಡಿ ಮಾಡಿ, ಅಬ್ಸರ್ವ್ ಮಾಡಿ ತಿಳಿದುಕೊಂಡಿದ್ದಾನೆ. ಆಕೆಗೆ ಚೈನೀಸ್ ಡಿಶ್ ಸೇರುತ್ತವೆ. ನೋಡಿ, ಈಗಿನ ಕಾಲದಲ್ಲಿ ಹೆಣ್ಣಿನ ಅಭಿಪ್ರಾಯಗಳಿಗೆ, ಅಭಿರುಚಿಗಳಿಗೆ ಬೆಲೆ ಕೊಡದಂತಹ ಎಷ್ಟೋ ಪತಿಧರ್ಮರಾಯರನ್ನು ನಾವು ನೋಡ್ತಾ ಇದ್ದೀರಿ. ಅವಳಿಗೆ ಒಂದು ಮದುವೆ ಆಗ 10 ವರ್ಷ ಆಗಿರುತ್ತೆ, ನಿನ್ನ ಹೆಂಡ್ತಿಗೆ ಏನಪ್ಪ ಇಷ್ಟ? ಅವಳಿಗ ನಿನ್ನ ಹೆಂಡ್ತಿ ಬರ್ಡೇ ಯಾವಾಗಪ್ಪ, ಯಾವಾಗ ನಿಮ್ಮ ಆ್ಯನಿವರ್ಸರಿ ಯಾವಾಗಪ್ಪ ಗೊತ್ತೇ ಇರಲ್ಲ. ಯಾಕೆ ಅಂದರೆ, ಅಯ್ಯೋ ನಾವು ಅವ್ರಿಗೆ ಮಾಡೋಕ್ಕಲ್ವಾ, ನಾವು ದುಡಿಯಲ್ವಾ, ದುಡ್ಡು ಸಂಪಾದನೆ ಮಾಡಲ್ವಾ, ನಮಗಿದೇ ಸರಿ ಹೋಗುತ್ತೆ, ಅವೆಲ್ಲ ಎಲ್ಲಿ ನೆನ್ಪಿಟ್ಕೊಳ್ಳೋಣ ಅನ್ನೋ ಮಾತುಗಳನ್ನ ನಾವಿವತ್ತು ಸರ್ವೇ ಸಾಮಾನ್ಯವಾಗಿ ಕೇಳ್ತಾ ಇದ್ವಿ. ಅಂಥದ್ರಲ್ಲಿ ಈತ ಹೆಂಡ್ತಿಗೇನಿಷ್ಟ, ಅಯ್ಯೋ ಅವಳು ಸುಸ್ತಾಗಿ ಬಂದಿರ್ತಾಳೆ, ಯಾಕೆ ಮನೇಲಿ ಅಡುಗೆ ಮಾಡೋದು, ಏನೆಲ್ಲ ಯೋಚನೆ ಮಾಡಿದ್ದಾನೆ ನೋಡಿ. ಆತನ ಪ್ರೀತಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಖ್ತರ್ ಬೇಗಂನ ಗಜಲ್ ಸೇರುತ್ತವೆ, ಬಿಳಿ ಹಾಗೂ ತಿಳಿ ಗುಲಾಬಿ ಬಣ್ಣ ಸೇರುತ್ತವೆ, ಬೆಳದಿಂಗಳಲ್ಲಿ ತಿರುಗಾಡುವುದು ಸೇರುತ್ತವೆ, ಹೊರಗೆ ಮಳೆ ಬರುತ್ತಿದ್ದಾಗ ಒಳಗೆ ಬೆಚ್ಚಗೆ ಕೂತು ಬಿಸಿ ಚಹಾದೊಡನೆ ಕಾದಂಬಜ್ಜಿ ತಿನ್ನಲು ಸೇರುತ್ತದೆ, ಹಗುರವಾದ ಕಾಟನ್ ಸೀರೆಗಳು ಸೇರುತ್ತವೆ, ರಾತ್ರಿ ಆತನ ಎದೆಯಲ್ಲಿ ಮುಖ ಹುದುಗಿಸಿ ಮಲಗಲು ಸೇರುತ್ತದೆ. ಇದೆಲ್ಲ ಆತನಿಗೆ ಗೊತ್ತಿದೆ. ಆಕೆಯ ಈ ಆಸೆಗಳನ್ನು, ಎಂತಹ ಸಿಂಪಲ್ ಆಸೆಗಳು ಪೂರೈಸಲು ಆತ ಯಾವಾಗಲೂ ಪ್ರಾಮಾಣಿಕವಾಗಿ ಪ್ರಯತ್ನಿಸಿದ್ದಾನೆ. ನೋಡಿ, ಈ ಪ್ಯಾರಾ ಅಂತೂ ಎಷ್ಟು ಚೆನ್ನಾಗಿದೆ ಅಲ್ವಾ? ನಾರ್ಮಲಾಗಿ ಶಹಜಹಾನು ತಾಜ್ ಮಹಲೇ ಕಟ್ಟಿದ್ನು ಅಂದ್ಬಿಟ್ಟು ಯಾವ ಹೆಂಡ್ತಿನೂ ಗಂಡ ತಾಜ್ ಮಹಲೇ ಕಟ್ಟಲಿ ಅಂತ ಕೋರ್ಕೊಳ್ಳಲ್ಲ. ಆದರೆ ತನ್ನ ತಾಜ್ ಮಹಲ್ ಅಂತ ಹೃದಯದಲ್ಲಿ ತನ್ನನ್ನು ಇಟ್ಕೊಳ್ಳಿ ಅಂತ ಮಾತ್ರ ಪ್ರತಿ ಸತಿಯು ಪತಿಯಿಂದ ನಿರೀಕ್ಷೆ ಪಡೆದೇ ಪಡಿತಾಳೆ. ತನಗೆ ಏನೋ ಒಂದು ಮೊಳ ಹೂ, ಒಂದು ಇಷ್ಟವಾದ ಸೀರೆ, ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಔಟಿಂಗು, ಏನೋ ಒಂದು ಆಕೆಯ ಕಷ್ಟ ಸುಖಗಳನ್ನ ಅರ್ಥ ಮಾಡ್ಕೊಳ್ಳೋದು, ಅಥವಾ ವರ್ಷಕ್ಕೊಂದು ಬರ್ಡೇನೋ. ಈಗಿನ ಜನ್ರೇಷನ್ ಹೆಣ್ಮಕ್ಳಂತೂ ಇನ್ನೂ ಫಾಸ್ಟ್ ಬಿಡಿ, ಬಟ್ ಅಟ್ಲೀಸ್ಟ್ ನಾನು ಹೇಳ್ತಾ ಇರೋದು ಒಂದು ಸ್ವಲ್ಪ ನಮ್ಮ ಒಂದು ಆಜು ಬಾಜು ಜನ್ರೇಷನ್ಗೆ ಹೋಲಿಸ್ಕೊಂಡ್ರೆ ಗಂಡನಿಂದ ಒಂದು ಸಣ್ಣ ಪುಟ್ಟ ಆಸೆಗಳಿಗೆ ಹೆಂಡತಿ ಯಾವಾಗಲೂ ಕಾಯ್ತಾ ಇರ್ತಾಳೆ. ಆ ಸಣ್ಣ ಪುಟ್ಟ ಸಂತೋಷದಲ್ಲಿ ಆಕೆ ಬೆಲೆ ಬಾಳದಷ್ಟು ಬಂಗಾರದ ಒಂದು ಅರಮನೆಯನ್ನು ಕಟ್ಟಿರ್ತಾಳೆ ಅನ್ನೋದು ನಿಜವಾಗ್ಲೂ ತುಂಬಾ ನಿಜವಾದ ಮಾತು. ಅಂಥದ್ರಲ್ಲಿ ಈತ ತನ್ನ ಹೆಂಡತಿಯ ಅಂತ ಅಂತ ಪುಟ್ಟ ಪುಟ್ಟ ಸಣ್ಣ ಪುಟ್ಟ ಆಸೆಗಳನ್ನ ನೆರವೇರಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರತಿನಿತ್ಯ ಪ್ರಯತ್ನ ಪಡ್ತಾನೆ ಇರ್ತಾನೆ.
ಇನ್ನು ಮುಂದಿನ ಗದ್ಯ ಭಾಗವನ್ನು ಪಾರ್ಟ್ 2ನಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.